ನಮ್ಮಲ್ಲಿ ಹನ್ನೆರಡು ಸಾವಿರದ ಒಂದೊಂದು ಇಂಜೆಕ್ಷನ್ ಅದಾವ.
ಅದಾವಲ್ಲ.
ಮಾತು ವಿಚಾರ ಮಾಡ್ರಿ ದೈವದವ್ರ, ಅವ ಹೇಳಿದ ಮಾತು ಹೇಳತ್ತೀನಿ.
ಏ ಹೇಳಬೇಕ.
ಹನ್ನೆರಡು ಸಾವಿರದ ಒಂದೊಂದು ಇಂಜೆಕ್ಷನ್ ಅದಾವ.
ಅದಾವ.
ಅವ ಮೂರು ತಿಂಗಳ ಒಂದೊಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋರಿ, ಮೂರು ತಿಂಗಳಿಗೆ ಹನ್ನೆರಡು ಸಾವಿರದ ಒಂದೊಂದ.
ಹಾ ಹೌದು. ಬರಾನ ಗಡಿಗೆನೆ ತಂದಾನ, ಬರಾನ ಗಡಿಗೆನೆ ತಂದಾನ.
ಹಾ, ಗಡಿಗೆ ತಂದಾರ. ನಾವೊಂದು ಮಾತು ಹೇಳಿದೀವಲ್ಲ, ಬ್ರಹ್ಮಾಂಡ ಅಂದ್ರ ಅಂಡ ಅಂದ್ರ ತತ್ತಿ, ತತ್ತಿ ಒಳಗೆ ಹುಟ್ಟೈತಿ ಬ್ರಹ್ಮಾಂಡ.
ಹಾ ಹೇಳಿದವ್ರಲ್ಲ. ಹಾ
ಜಗದಾಗ ತತ್ತಿ ಅಂದ್ರ ಹೆಣ್ಣೈತಿಪ್ಪ, ನನ್ನಿಂದ ನೀ ಜನ್ಮ ತಾಳಿ ಅಂದಾಗ
ಅಂದಾಗೆ ಇವು ಏನ್ ಹೇಳ್ತಾನ ಬಸ್ಸು?
ಇವ ಬಸ್ಸು ಒಂದು ಬ್ಯಾರೆ ನಡ್ಸ್ಯಾನ್ರಿಪ್ಪ ದಗದ.
ಏನ್ ನಡ್ಸ್ಯಾನ್ರಿ?
ಏ ತತ್ತಿ ಬರ್ಬೇಕಾದ್ರೆ ಏನ್ ಹಂಗ ಬರ್ತತೇನ?
ಅದಕ್ಕೆ ಹವಾ ಬೇಕತ್. ಹವಾ
ಅಲ್ಲ, ತತ್ತಿ ಯಾವ ತತ್ತಿ ಬರಬೇಕಾದರೂ ಒಂದು ಹುಂಜ ಬೇಕು, ಹುಂಜ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಸರಿ. ಹಾ ಆ ಹೇಳ್ತಾನೆ ವಾ.
ಬಹುಶಃ ನಮ್ಮ ಮದ್ರಿ ಬಸವಣ್ಣ ನೋಡಿಲ್ರಿ ಫಾರ್ಮದಾಗ, ಕೋಳಿ ಫಾರ್ಮದಾಗ ಯಾವ ಹುಂಜ ಹತ್ತಂಗಿಲ್ಲೋ ಮದ್ರಿ ಬಸವಣ್ಣ.
ಹಾ ಯಾ ಹೆಂಗ್ರಿ ಎಲ್ಲೋ ಪಪ್ಪು.
ಅಲ್ಲಿ ತತ್ತಿ ಸಿಲ್ಲಕ್ಕ ಬೀಳ್ತಾವ.
ಹೌದಲ್ಲ?
ಅಲ್ಲಿ ಯಾವಲ್ಲಿ ಹಾಕ್ಲಾಕ ಹೋಗಿದ್ದಿ ಹವ?
ಹಾ ಹೇಳು ನೋಡು ಹಂಗಾರ. ಅಲ್ಲಿ ಹುಂಜ ಐತಿ ನಿಂದ
ಎಲ್ಲಿ ಹೋಯ್ತೇವ ನನ್ನ ತಂಗಳು ಹುಂಜ?
ತಂಗಳು ಹುಂಜ.
ಹುಂಜ ಮ್ಯಾಲ ಇವ್ ಹುಂಜ. ನಾವೊಂದು ಕೇಳನ್ಲೆ ತಾವೊಂದು ಹೇಳ್ತಾನಿಪ್ಪ.
ಹೌದು ಹೌದು ಯವ್ವ.
ಆ ಮತ್ತೆ ಹೇಳ್ತಾನೋ, ಸರಸ್ವತಿ ಲಕ್ಷ್ಮಿ ಪಾರ್ವತಿ ಒಂದು ತತ್ತಿ ಅಂದ್ ಹುಟ್ಟಿರತ್ತ, ಬ್ರಹ್ಮ ವಿಷ್ಣು ಮಹೇಶ್ವರ ಒಂದು ತತ್ತಿ ಅಂದ್ ಹುಟ್ಟಿರತ್ತ.
ಹಾ ಏನ್ ಹೇಳ್ತಾನ? ಹೌದು ಹೌದಲ್ಲ. ಹೌದ
ಮತ್ತೆ ಇವ್ರೆಲ್ಲ ತತ್ತಿ ಒಳಗಿಂದ ಹುಟ್ಟಬೇಕಾದ್ರೆ ಇವ್ರನ್ನ ಮತ್ತೊಬ್ಬ ತೆಗ್ದವ ಬ್ಯಾರೆ ಇರ್ಬೇಕಲ್ಲ.
ಹೌದು.
ಇವ್ರೆಲ್ಲ ತತ್ತಿಯಾಗ ಹುಟ್ಟಿದ್ರಂದ್ರೆ ಮ ಇವ್ರಿಗೆ ಒಂದ್ ಯಾವ್ದು ಹೊಂಜಿತ್ತು ದೊಡ್ಡದ
ಹೊಟ್ಟೆ ಹೊಟ್ಟೆರ್ಲೆ. ಹಾ ಅವನು ತೆಗೆದವ್ರು ಯಾರ ಬೇಕ ಯವ್ವ?
ಹಾ ಬೇಕಲ್ಲ. ಯಾಕಂದ್ರ ಈಗೇನ್ ಹೇಳಕತ್ಯಾರು, ಹಂದಿ ನಂದಿ ಸರಿ ಆದಿತೇನೋ, ಹಂದಿ ನಂದಿ ಆಗಲಕ್ಕ ಬರಂಗಿಲ್ಲ ಅಂತ ಹೇಳಿದಿ.
ಹಾ ಏನ್ ಹೇಳ್ತಾರೋ? ಹೌದಲ್ಲ. ಹಾ ಹೌದು ಹೌದಲ್ಲ.
ಹಂದಿ ಆದವನ ನೀನ, ತಳದಾಗ ಹಂದಿ ಆದವ್ರ ನಾವಲ್ಲ.
ನೀನು ಇಲ್ಲಿ ಇವನನ್ಲೇ.
ಯಾವ ನರಕಾಸುರ ದೈತ್ಯ ನರಕದ ಕ್ವಾಟಿ ಒಳಗ ಹೋದ ಗೋಪಿಕಾಸ್ತ್ರೀಯರನ್ನ ಇಟ್ಟುಕೊಂಡು ಕೂತಾಗ ಸ್ವತಃ ನೀನೇ ಹಂದಿಯಾಗಿ ಹೋಗಿದೀಯ ಅಲ್ಲಿ.
ಹಾ ಹಾ ಏ ಹೋಗ್ಯಲ್ಲ ತಂಗಿ.
ಎಲ್ಲಿ ನರಕಾಸುರ ದೈತ್ಯನ ಕ್ವಾಟಿ ಮುರಿದ ಹಂದಿಯಾಗಿ ಹೋದವ್ ನೀನ, ಹಂದಿನೂ ನೀನ, ಮ್ಯಾಲ ನಂದಿನೂ ನೀನ.
ಎಲ್ಲಿ? ಹೌದಲ್ಲ. ಹಾ ಹೌದು ಹೌದು.
ಯಾಕ ಹಂದಿ ಆದವ್ ನೀನದಿ, ಮತ್ತ ನೀ ಯಾಕೆ ಹೋಗ್ತಿದ್ದೆ ಅಲ್ಲಿ?
ಹಂದಿಯಾಗಿ ಎಲ್ಲೈತಲ್ಲ
ಮತ್ತ ನಮ್ಮ ಹಿಂದ ಪಿಟೇಲ್ ಬಾರಸ ಒಂದು ಮಾತು ಹೇಳತ್ತೇನ್ರಿ, ಪೇನ ಮೆಟ್ಟಿಲೆ ಪಡ ಪಡ ಬಡದರಿ ಅನ್ನುವತ್ತ.
ಚಾಚಾ. ಹಾ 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 ಹೊಡೆದಾರ ಏನು ಅತ್ತ
ನೀನು ಚಾಚಾ ಸಾಚಾಗಿ ಗಪ್ಪಕೊಂಡ್ರೆ ಯಮನಪ್ಪ ಕಾಕ ನಿನ್ನ ಸಾವಕಾಸು ಹಂಗ್ಯಾಕ
ಸೋಮ ಕೊಂಡಿರ್ಬೇಕು. ನಿನ್ನ ಕೆಲಸ ಇಲ್ಲ ಜೋಗೆ. ಏನಂದ್ ಹಂಗ ಚಾಚಾ ಬಂದ್ರ ಸಾಚಾ ಚಾಲು ಆಗ್ತೈತಿ.
ಇಲ್ಲ.
ಹಾ
ಮಾತಾಡಬೇಕಾದರೂ ನಾಲಿಗೆ ಮ್ಯಾಗ ನಿಘಾ ಇರ್ಬೇಕ.
ಹಾ ಹೌದಲ್ಲ,
ಮೊದಲ ನಿನ್ನ ಕೆಲಸ ಸುದ್ದ ಆಗಿರ್ಬೇಕ, ನೀ ಅದ್ರೊಳಗ ಲೆಕ್ಕಲೆ ಇದ್ದಿರ್ಬೇಕು.
ಆಗಿರ್ಬೇಕು. ಹೌದು,
ಮತ್ತವರಿಗೆ ಬಟ್ಟ ಮಾಡಿ ಮಾತಾಡ.
ಮಾತಾಡ್ಲ.
ನಿನ್ನ ಅಗಲ ಸುದ್ದಿದ್ರ ಮತ್ತೊಬ್ಬರಿಗೆ ಮತ್ ಬಟ್ಟ ಮಾಡಿ ಮಾತಾಡ.
ಹೌದಲ್ಲ, ಹಾ ಹಾ ಸಣ್ಣ ಅಂಗಿ ತಗೊಳತ್ತಾರ ಅವು.
ಮತ್ತ ಬಿಡ್ಲಾಕತ್ತೀವಿ ಯಾಕೋ ಯಮನಪ್ಪ ಕಕ್ಕ? ತಗಿಯತ್ತೇನ ತೊಗಲ ತಟ್ಟಿ ಮ್ಯಾಗ ತಟ್ಟು ಸುಲದಂಗ ಹೋಂತಿಂದ ಎಟ್ಟಕ್ಕೆ ಬಂದದಿ ಅಟ್ಟ ಕೆಲಸ ಮಾಡು.
ಏ ಮೊದಲ ಕಂಡಿಲ್ಲ. ಏ ಅಟಲ್ಲ.
ಹೆಚ್ಚಿನ ಕೆಲಸಕ್ಕೆ ಬಾಯಿ ಹಾಕಿದಿ ಸುಮ್ಮನೆ ನನ್ನ ಕೈಯಾಗಿನ ಆಳಿದ್ದಂಗ.
ಹಾ ಹೌದು ಹೌದು.
ಕೆಲಸ ಇಲ್ಲ ನಿನ್ನ ಒಳಗೆ.
ಇಲ್ಲ.
ಹಾವಂದ್ರ ಹಾವು, ಜಾವ್ ಅಂದ್ರ ಜಾವ್, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ಲಾವ್ ಅಂದ್ರ ಲಾವ್.
ಹೌದು ಹೌದು. ಲೇಗಾವ್ ಜಾವ್.
ಹಾ ಹಿಂಗೈತಿ ನಿನ್ನ ಕೆಲಸ.
ಹೌದು ಹೌದು.
ಅದಕ್ಕೆ ಹೇಳಕತ್ಯಾರಪ್ಪ ಏನಂತ ಹೇಳಿ, ಯಾವ ನಿನ್ನ ಹೆಣ್ಣು ಜರ್ಕರ ಹೆಚ್ಚಿಂದಿತ್ತಂದ್ರ ಪಡಾಳಿ ತಿಳ್ಕೊಂಡು ಯಾಕ ಬೇದತಿ ಗಂಡಿನ ಗೂಟಿಗೆ ಆಸೆ ಮಾಡ್ಕೊತ ಹೇಳಿ ನಮ್ಮ ಅಂದೇವಾಡಿ ಗೈಬಿ ಸಾಬ್ರ ಮಾಡಿರ್ತಿರುವಂತ ಪದ ತಂದ ಇವ್ರು ಹಚ್ಚಲತ್ಯಾರ.
ಏನಂತೇವ? ಹೌದು. ಹೌದವ.
ನನ್ನ ಹಾಡಿನ ಜವಾಬ್ ಆಗೈತಿ ಅನ್ನೋದು.
ಇಲ್ಲ.
ಯಾವ ಬನ್ನೂರವ್ರು ಒಂದು ಪದ ಮಾಡಿದ್ರ ನಿನಗೆ ಹೇಳಿನಿ ಇನಕ, ಹಾಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ.
ಹೌದು ಹೇಳಿವ್ರಲ್ಲ. ಹೌದಾ?
ನಿರಾಕಾರ ನಿರಗುಣದ ಆಚೆ ಕಡೆ ಇದ್ದಾಳ ಆದಿಶಕ್ತಿ, ಇದ್ರ ಆಚೆ ಕಡೆ ನಮ್ಮ ವದಾನ ತೇಳಿ ನೀ ಜವಾಬ್ ಮಾಡಿ ಏನು ಕೆಲಸ ಇಲ್ಲ.
ಹೌದು ಹೌದು ಹೌದು. ಮಾಡಬೇಕಲ್ಲ ತಮ್ಮ. ಇಲ್ಲ ಇಲ್ಲ.
ಸುಮ್ಮ ಅದಕ್ಕೆ ವರಿಸಿ ಹೊಂಟದಿ ಅಟ್ಟ.
ಹಾ ಅಡ್ಡಾರ್ಲ.
ಅದಕ್ಕ ಸಣ್ಣಂಗಿ ನಡಿಲಿಪ್ಪ.
ಹಾ ನಡೀಲಿವ.
ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ ಬೇಂಬ.
ಬೆಂಬ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಇಲ್ಲ,
ಇಲ್ಲ ಮತವಾಬ
ತಳದ ಒಳಗ ಎಲ್ಲ ಮತ್ತ.
ಬಾಬಾ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಇಲ್ಲ, ತಳದ ಒಳಗ ಎಲ್ಲ ಮತ್ತ. ಪೂರ್ವದಲ್ಲಿ ಇತ್ತು ನೀರಲಾಂಬ, ಒಳಗ ಬಿದ್ದ ಅಳತಿದ್ದ ನಿನ್ನ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ. ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ ಕೂತಿದಾಳು, ನೆತ್ತಿ ಮ್ಯಾಲ ಕೂತಿದಾಳು ರಾಂಬ, ಎದೆಯ ಮ್ಯಾಲ ನಿತ್ತಿದಾಳು.
ರಾಮ
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ ಕೂತಿ,
ರಾಮ
ನೆತ್ತಿ ಮ್ಯಾಲ ಕೂತಿದಾಳು ರಾಂಬ.
ದೇವಿ ನಿನ್ನ ಗುಡಿಯ ಐತಿ, ಬಾಳಿಗೇರಿ ಊರ ಐತಿ. ಏನ್ ಹೇಳ್ತಾರೋ?
ಏನ್ ಹೇಳ್ತಾರೆ ಇವ?
ಬಾಳಿಗೇರಿ ಊರ ಐತಿ ಎಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ವಸ್ತಾದಪ್ಪಣ್ಣ ನಿನ್ನ ನೀನೆತನ ಒಲೆಯವ್ವ ಜಗದಂಬ.
ಕಲ್ಲ ಕಂಬ. ಹೌದ ಹೌದು ಹೌದಿವ.
ಯಾಕಂದ್ರ
ಹಾ
ಯಾಕಂದ್ರ ನೋಡಿಪ್ಪ, ಜಗತ್ತಕ್ಕ ಅನಸಿದಿ ಜಗದಂಬ, ಜಗಕ್ಕನ ಜಗದಂಬ ಅನಸಿ ಹೇಳಕಿ.
ಹಾ ಜಗದಂಬ. ಹೌದು, ಮಾಂತುರ್ಲಿಂದ.
ನಿಮ್ಮ ಪರಮಾತ್ಮ ಯಾವ ಮನುಷ್ಯನ?
ಇಲ್ಲ.
ಜಗತ್ತಕ್ಕನ ಜಗದಂಬ ಅನಸ್ಕೊಂಡಾಕಿದಳಕಿ.
ಹೌದು ಹೌದಿವ.
ಹಂಗ ಮೊದಲ ನಿನ್ನ ಪರಮಾತ್ಮ ಏನ್ ಮಾಡ್ತಿದ್ದ?
ಹೌದು ಹೌದು. ಏನು ಮಾಡ್ತಿದ್ವ?
ನೀರಿನೊಳಗ ಬಿದ್ದ ಒದ್ದಾಡ್ತಿದ್ದ ನಿನ್ನ ಸಾಂಬ.
ಹೌದಲ್ಲ.
ಜಲ ಮುರಿದತ ನೆಲ ಮಾಡಿ ಮೇಲೆ ಕುತ್ತಿದಕ್ಕಿ ರಂಬ.
ಹೌದು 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 ಹೌದು.
ನೆತ್ತಿ ಮ್ಯಾಲ ಕೂತಕಿನೂ ಆಕಿನ, ನಿಮ್ಮ ಅಪ್ಪನ ಎದಿ ಮ್ಯಾಲ ನಿತ್ತಕಿನೂ ಆಕಿನ,
ಹೌದಲ್ಲ. ತೊಡಿ ಮೇಲೆ ಕೂತಾಕಿರು ಹಾಗಿಲ್ಲ.
ನಿನ್ನ ತೊಡಿ ಮ್ಯಾಲ ಕುತ್ತಕಿನೂ ಆಕಿನ, ನಿನ್ನ ಅರ್ಧ ಪಾಲ ಕಸ್ಕೊಂಡ ನಾ ಅರ್ಧ ನಾರೇಶ್ವರಿ ಅವತಾರ ತಾಳದಕಿನೂ ಆಕಿನ.
ಹೌದು ಹೌದಿವ.
ಎಲ್ಲ ನಂದೈತಿ ನಂದೈತಿ ನಂದೈತಿ, ಎದರಾಗ ಏನೈತಿ ನಿಂದ?
ಎಲ್ಲೈತಿ ಹೋದ್ ಬಸ್ಸು?
ಏನ್ ಮಾಡಿದಿ? ಏನ್ ಮಾಡಿ ದೊಡ್ಡವಾಗಿದಿ?
ಹೌದಲ್ಲ, ಬೇಕಲ್ಲ.
ಆ ಬರೇ ಕೇವಲ ಒಂದು ಸಣ್ಣ ಪ್ರಶ್ನೆ.
ಹಾ ಹೌದು.
ಏನ?
ಏನ ತಂಗಿ?
ರಾಮ ಸೀತಾನ ಯಾಕೆ ಬಿಟ್ಟಾನ ತನ್ನುವಂತ ಒಂದು ಸಣ್ಣ ಪ್ರಶ್ನೆ ಬಿಡುಗಡೆ ಆಗುವತ್ತ ನಿನ್ನ ಕೈಯಾಗ.
ಹೌದು ಹೌದು. ಆಗೋಲ್ದ್ರಲ್ಲ.
ಹಾಡೋದು ಬಿಟ್ಟಿನ ಬಿಕ್ಕಿ ಬೇಡ ಕೊಡ್ತೀನಿ ಹೋಗ್ರಿ, ಕಿಮ್ಮತ್ತು ಬರ್ತತಿ ನಿಮ್ ಗಂಡ ಹಾಡೋರಿಗೆ.
ಹಾ, ನಾಲ್ಕು ಮಂದಿಗೆ.
ಇದು ಹಾಡಿಕೆ ಬಿಟ್ಟು ಬಿಡಕ್ಕೆ ಲಾಯಕ್ ಅಲ್ಲಿದು ನಿನಗೆ.
ಹೌದು.
ಅದಕ್ಕ ಅಲ್ಲಿ ಅವ ಬಿಡ್ಬೇಕಾದ್ರ ಮಲು ಒಂದು ಬ್ಯಾರೆ ಅದಾವ.
ಹಾ ಹೆಂಗ್ಯವ?
ಇದು ಲೆಕ್ಕ ನೋಡಿದ್ರ ನಾಯಿಗೆ ಅಡಿಗೆ ಮನಿ ತೋರಿಸಿದಂಗ ತಗದ.
ಏ ಒಟ್ಟ ಬೇಡ.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಕೇಳತ್ತೀನಿ.
ಹಾ ಹಾ ಎದಕ್ಕ?
ಅವ ಎದಕ್ ಬಿಟ್ಟಾನತ್ತ? ಅವ ಅರಿವಿ ತೊಳಿ ಅಗಸಂದತ್ತ ಮಾಡ್ಕೊಂಡು ಹೆಣ್ತಿನ ಆಳಕ್ ನಾ ಸಿ ಸೊಟ್ಟ ರಾಮನ ತಿಳಿ ಅಂದಾಗ, ಎಲ್ರಿ ನಾ ಹೆಣ್ತಿನ ಹೋದ ಬಳಕ ತಂದ ಆಳತ್ತೀನಿ ಅಂದ್ರ ಈಕಿನ ಜರ್ಕರ್ ತಂದ ಆಡ್ರ ಆ ರಾಮನಟ ನಾವೇನ ಸುಮಾರಿಲ್ಲ ಅಂತೇಳಿ ನನ್ನ ಮ್ಯಾಗ ಎಲ್ರಿ ಗುನ್ನ ಬಂದ್ ಗಿಂದಿತ್ತು ಮತ್ತು ಹೇಳಿ ಕಿಸಿಂದ ಮಾಡ್ಕೊಂಡು ಹೆಣ್ತಿನ ಬಿಟ್ಟಾನಂದಿ.
ಏನಂತ? ಸೊಟ್ರ. ಹಾ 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 ಹೌದ. ಹೌದು ಹೌದು ಹೌದಲ್ಲ ಅಂದಾನ.
ಅದ್ರ ದಗದ ಹಂಗಿಲ್ಲ.
ಹೆಂಗ್ಯವ?
ಅವ ಮಾಡ್ಕೊಂಡ ಗುಣ್ಣ ಬರ್ತೈತಿ ಅಂತ ಬಿಟ್ಟಿಲ್ಲ, ಅಲ್ಲಿ ಬಿಡು ದಗದನ ಬ್ಯಾರೆ ಆಗೈತಿ.
ಹೌದು.
ತಳದಾಗ ಇಬ್ಬರು ಇದ್ದವ್ರು ದಗದ ಬ್ಯಾರೆ ಐತಿ.
ಬೇರೆ ಐತಲ್ಲ.
ಅದ ನಿನಗ ತಿಳಿಯಂಗಿಲ್ಲ, ತಿಳಿಯೋ ಮಾತುನು ನಿಂದ ಅಲ್ಲ.
ಅಲ್ಲ.
ಬರೇ ಒಂದು ಬೋಗಾನಿ ಅನ್ನ ಐತಿಪ್ಪ, ಕೈ ಎಲ್ಲ ಆಡಿಸಿ ಹಿಚಿಕಿ ನೋಡ್ರ ಗೊತ್ತಾಗಂಗಿಲ್ಲ.
ಇಲ್ಲ.
ಬರೇ ಹಂಚಿಗೆ ಹತ್ತಿದ್ರ ಒಂದು ಅಗಳ ಹಿಚಿಕಿ ನೋಡ್ಕೊಡ್ದಾಗ ಗೊತ್ತಾತತಿ ಇದಮ್ಮ ಯಾವ ಮದರಿ ಗಡಿ ಕುದ್ದೈತೋ ಏನ ಇಲ್ಲೋ.
ಕುದ್ದತಿ ಇಲ್ಲ. ಹೌದು.
ನೀ ಕುದ್ದದೇ ಇಲ್ಲೋ, ನಿನ್ನೆ ಚೆಕ್ ಮಾಡಿಬಿಟ್ಟ ನಿನ್ನ.
ಏ ಮಾಡ್ಯಾರ ಮಾಡ್ಯಾರ, ನಾವು ಮಾಡ್ಯಾವು, ದೈವನೂ ಮಾಡೈತಿ.
ಹಾ, ಆ ಕಡೆ ಅನ್ನಂಗಿಲ್ರಿ.
ಹೌದು. ಹಾ
ಅವರ ದೈವದವ್ರಿಗೆ ಎರಡು ಮಕ್ಕಳ ಅಟ್ಟ, ಒಂದ ಕಣ್ಣಿಗೆ ಬೆಣ್ಣೆ ಒಂದ ಕಣ್ಣಿಗೆ ಸುಣ್ಣ ಮಾಡ್ಲಕ್ಕ ಅವ್ರಿಗೆ ನಡೆಯಂಗಿಲ್ಲ.
ಏ ಅಟಲ್ಲ. ಹೌದು ಹೌದು ಹೌದು.
ಯಾಕಂದ್ರೆ ಅದು ಅವ್ರವ್ರ ಮನಸ್ಸಿನಾಗಿನ ಮಾತ.
ಹೌದಲ್ಲ.
ಆದ್ರ ನನಗೆ ಇವತ್ತು ನೀ ಬಂದಿಪ್ಪ ಅಂದ್ರ ವೈರಿನ ಹೌದ, ಒಟ್ಟ ಹೆಣ್ಣ ಇದ್ದಿದ್ದಿಲ್ಲ ಅನ್ನುವಂಥ ಮಾತು ಹೇಳಕತ್ತಿ.
ಏ ವೈರಿ. ಹಾ ಹೇಳ್ತಾನೆ.
ಎಲ್ಲ ಗಂಡಿನಿಂದ ತಯಾರಾಗೈತಿ, ಗಂಡಿನಿಂದ ತತ್ತಿ ಹುಟ್ಟಿತದ, ಕೋಳಿ ಆತತ, ಆ ಕೋಳಿ ಈ ಕೋಳಿ.
ಹಾ ಹಾ
ಈಗ ನಿಮ್ಮನ್ನ ಹುಟ್ಟಿಸಿ ಬಿಟ್ಟೈತಿ ನನ್ನ ಹೆಣ್ಣನ್ನುವಂಥದ್ದು ಸಿದ್ಧಾಂತ ಕೊಡ್ಬೇಕಾಗೈತಿ.
ತಡಿಯವ, ಇನ್ನೊಂದು ವಿಷಯ ಕೇಳು.
ಅದಕ್ಕ ಹೇಳ್ತಾರೆ ಏನತಿ,
ಇನ್ನು ಆಗತ್ತ ಒಬ್ಬ ಆಕಳ ತನ ಹಾಲು ತಿಲ್ಲಾಕ ಅದಕ್ಕೆ ಸುಳಿ ಭಾಳ ಇದ್ದು ಅತ್ತ.
ಏನ ಎದಕ್ಕ? ಹಾ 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 ಆಕಳಿಗೆ ಸುಳಿ ಇದ್ದು ಅತ್ತ, ಮತ್ತೆ ಮದರಿ ಗೂಳಿಗೆ ಸುಳಿ ಇದ್ದಿದ್ದಿಲ್ಲನ?
ಇವ್ ಹೇಳ್ತಾನ ನೋಡು, ಅವಂಗು ತುಂಬ್ಯಾವ್ರ ಜಗತ್
ಇದಕ್ಕೂ ಕಸಬರಿಗೆ ಸುಳಿ ಅದಾವ. ಎಷ್ಟೋ ಮಂದಿ ಕಸಬರಿಗೆ ಸುಳಿ ಇದ್ದದಕ್ಕಾಗಿ ಗುಳಿ ಖರೀದಿ ಮಾಡಂಗಿಲ್ಲ, ಬಿಟ್ಟು ಬಿಡ್ತಾರ ಅಲ್ಲೇ.
ಮೊಟ್ಟೆಲೂ ಐತಿ, ಹ್ಞೂ ಬಾಸಂಗ್ ಸುಳಿ ಐತಿ.
ಹಂಗ ಇರಂಗಿಲ್ಲ ಅದ. ಹಾ, ಅದಕ್ಕ ಇವು ಬಿಡಿ, ಆಕಳ ಎತ್ತ ಕುರಿ ಕ್ವಾಣ ಒಳ್ಳ ಒಣಕಿ ಹಾರಿ ಇದೆಲ್ಲ ಬಿಟ್ಟು ಬಿಡು.
ಈ ಎತ್ತಿಗೆ
ಇದನ್ನ ಇದು ಬೇಕಾಗಿಲ್ಲ ನನಗೆ.
ಬಿಟ್ಟು ಬಿಡು ಬಸ್ಸು, ಇದು ಬ್ಯಾಡು.
ನಿನಗೆ ಎಟ್ಟು ಕೇಳಿ ನಟ್ಟ ವಿಚಾರ ಮಾಡ.
ಹೌದು ಹೌದಲ್ಲ, ಏನಂತ ಹೇಳ್ತಾರೆ?
ಅದಕ್ಕೆ ಈಗೇನು ಹೇಳ್ತಾರೋ, ಬಾಳಿಗೆರಿ ಊರೈತಿ ಎಂಬ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಗಂಬ ಆ
ಏ ವಸ್ತಾದಪ್ಪನ ನಿನ್ನ ನೆನೆಯತನ ಒಲಿಯವ, ಮೂರು ಮಂದಿಗೆ ಒಲಿಯವ, ಗಂಡ ಹಡಂಗು ಒಲಿಯವ ಜಗದಂಬ.
ಜಗದಂಬ ಜಗದಂಬ ಹಾಗೆ
ಏ ವಸ್ತಾದಪ್ಪನ ನಿನ್ನ ನೆನೆಯತನ
ಬಲಿಯವ ಜಗದಂಬ ಗಂಡಾಳು ಬಲಿಯವ ಜಗದಂಬ
ಮೂರು ಮಂದಿಗೆ ಒಲಿಯವ, ಗಂಡ ಹಡಂಗು ಒಲಿಯವ.
ಜಗದಂಬ ಹಾಗೆ ಹಾಗೆ.
ಮತ್ತೇನು ಹೇಳತ್ತೀರಿಪ್ಪ?
ಮತ್ ನೋಡ್ರಿ, ತಾಳಿನ ಹುಡುಗ ಬಂದಲ್ಲ, ಯಾವ್ರೋ ಇವ?
ಇರ್ಲಿ ಇರ್ಲಿ, ಅವ ಯಾವ ಕಿರವಲ್ಯಾಕ ವಿಷಯಕ್ಕೆ ವಿಷಯ ಬಡದಾಡಿನೋ.
ಏ ಬಡ್ದಾಡ್ರಲ್ಲ.
ಯಾಕಂದ್ರೆ ವಿಷಯಕ್ಕೆ ವಿಷಯ, ಮಾತಕ್ಕ ಮಾತ, ಪುರಾಣಕ್ಕ ಪುರಾಣ.
ಹೌದು ಹೌದಲ್ಲ,
ಈಗ ಅವ್ರು ಏನು ಮಾತು ಮಾತಾಡ್ಯಾರು?
ಏನ್ ಮಾತಾಡ ತಂಗಿ?
ಬಹಿರಂಗದೊಳಗೊಂದು ಸುದ್ದಿ ಹೇಳತ್ತೇನ್ರಿ ನಮ್ಮ ಬಸವಣ್ಣ.
ಏನಂತ?
ಯಾಕಂದ್ರ ಇಬ್ಬರ ಗಂಡ ಹೆಂಡತಿ ಇದ್ರತ್ತ, ಅವ್ರಿಗೆ ಮಕ್ಕಳಾಗಿದ್ದಿಲ್ಲತ್ತ, ಡಾಕ್ಟರ್ತಿ ಕಡೆ ಹೋದ್ರತ್ತ, ಆಕಿ ಡಾಕ್ಟರ್ತಿ ಚೆಕ್ ಮಾಡ್ಲತ್ತ,
ಹಾ ಹೌದಾ,
ಅಲ್ಲಿ ಆಕಿ ಕಾಲ್ ಮಡಿ ತಗೊಂಡು ಚೆಕ್ ಮಾಡ್ರತ್ತ. ಆಮ್ಯಾಲ ಆಕಿಗೆ ಏನು ಹೇಳತ್ತವ್ರು, ನಿನ್ನ ಕಡೆ ಏನು ದೋಷ ಇಲ್ಲಪ್ಪ, ಭೂಮಿ ಕಡೆ ದೋಷ ಐತಿ ಅಂತ ಹೇಳಿ ಡಾಕ್ಟರ್ತಿ ಹೇಳತ್ತ.
ಏನಂತೇವ? ಆ ಹೇಳಿದ್ರಂತ.
ಅಲ್ಲ, ನನಗೆ ಸಂಶಯ ಬರ್ತೈತಿ.
ನಿಮ್ದು ಹೆಂಗ್ರಿ ಹೇಳ್ರಲ್ಲ?
ಆ ಇತ್ತಿತ್ಲಾಗ ಬಂದೀವಿ ದವಾಖಾನಿ, ಡಾಕ್ಟರ, ಆ ಔಷಧಿ ಈ ಔಷಧಿ, ಆ ಗುಳಿಗೆ ಈ ಗುಳಿಗೆ ಈ ಕಡೆ ಬಂದಾಗ್ಯಾವ.
ಹೌದು, ಬಂದು ಬಂದ್ರಲ್ಲ.
ತಳದಾಗ ಏನೋ ದವಾಖಾನೆಗಳು ಇದ್ದು ಅನ್ರಿ ಮರತ್ ಮೊದಲು ಮೊಟ್ಟ ಮೊದಲು ದವಾಖಾನೆಗಳು ಇದ್ದಿದ್ದಿಲ್ಲ.
ಇಲ್ಲ, ಏನೂ ಇಲ್ಲ.
ಬರೇ ಮನುಷ್ಯಾಗ ಒಂದು ಏನರೇ ಮಾಡ್ಕೊಂಡು ಖರ್ಚು ಆಗಿದ್ರ ಕಾಂಗ್ರೆಸ್ ಕಸ ತಗೊಂಡ ತಿಕ್ಕಿ ಅದ್ರೊಳಗೆ ತುಂಬಿರಂದ್ರ ಮುಗಿದೋತು, ಹುಣ್ಣು ಮಾಹಿತಿ ತೆತ್ತಿದ್ರ.
ಹಾ ಖರೆ ಐತಿ, ಖರೆ ಐತಿ.
ಇವ ಗುಳಿಗೆ ಔಷಧಿ ಅವಾಗ ಗೌಟಿ ಔಷಧಿ, ಈ ಗುಳಿಗೆ ಔಷಧಿ ದವಾಖಾನಿ ಈ ಕಡೆ ಬತ್ತ.
ಹೌದಲ್ಲ, ಹೌದು ಹೌದು.
ನೀ ಹೇಳ್ತಿ ಗಂಡನ ಮಾಡ್ಕೊಂಡ್ರ ಮಕ್ಕಳಾಗ್ತಾವ.
ಹಾ ಹೌದು.
ಆ ಮ ಗಂಡನ ಮಾಡ್ಕೊಂಡ್ರ ಮಕ್ಕಳಾಗ್ತಿದ್ವು ಅಂದ್ರ ದವಾಖಾನಿಗೆ ಹೋಗೋದೇನೋ ಕೊಳಿಂಬಿದ್ದೈತಿ,
ಯಾಕೆ ಹೋತಮ್ಮ
ಹೋಗ್ಬಾರ್ದಲ್ಲ.
ಹೋಗ್ಬಾರ್ದಲ್ಲ?
ಈಗ ನೀನ ಒಂದು ಮಾತು ಹೇಳಿದಿ, ಹುಡುಗ ಹುಡುಗಿನ ಚೆಕ್ ಮಾಡ್ತಾರೋ ಅಂತ ಹೇಳಿದಿ.
ಹೌದು, ಏನು ಹೇಳ್ರಿ? ಹೌದು ಹೌದು.
ನೋಡು, ನಿನ್ನ ಕಡೆ ದೋಷ ಇರ್ಲಿಕ್ಕಂದ್ರ ದವಾಖಾನೆ ಹತ್ತಂಗೆ ಇಲ್ಲ.
ಏ ಎದಕ್ ಹೋದ್ಯ?
ಇನ್ನೊಂದು ಮಾತು ಹೇಳ್ತಾನೆ ಕೇಳ, ನೀ ಹೇಳ್ದಂಗ ಒಂದು ಉದಾಹರಣೆ.
ಹೇಳವ.
ದವಾಖಾನಿಗೆ ಹೋದ ಬಳಕ ಆಯ್ತು, ಎಲ್ಲ ಚೆಕ್ ಮಾಡ್ರು, ಎಲ್ಲನ ಆತು.
ಹೌದು
ಮದುವೆ ಆದ ಬಳಕ ಒಂದು ವರ್ಷ ನೋಡ್ರಿ, ಎರಡು ವರ್ಷ ನೋಡ್ರಿ, ಮೂರು ವರ್ಷ ನೋಡ್ರಿ, ನಾಲ್ಕು ವರ್ಷ ಹೋತ.
ಹೌದು ಹೋಯ್ತಿಲ್ಲ.
ನಾಲ್ಕು ವರ್ಷ ತಕ ನೋಡ್ರು ಮನ್ಯಾಗ ಜರ್ಕರ ಮಕ್ಕಳಾಗ್ಲಿಕ್ಕಂದ್ರ ದವಾಖಾನಿ ಕರ್ಕೊಂಡು ಹೋದ್ರ.
ಹೌದ್ರಿ, ದವಾಖಾನಿಗೆ ಹೋಯ್ತ.
ಆ ದವಾಖಾನಿ ಕರ್ಕೊಂಡು ಹೋದ ಬಳಕ ಸೊಲ್ಲಾಪುರ ಅನ್ನುವಂಥ ಸಿಟಿ ಒಳಗ ದವಾಖಾನಿ ಕರ್ಕೊಂಡು ಹೋಗಿ ಏನ್ ಹೇಳ್ತಾರೋ, ಎಲ್ಲಾ ತರ ಚೆಕ್ ಮಾಡ್ರ.
ಹಾ, ಏನ್ ಹೇಳ್ತಾರ ಇವ? ಹಾ, ಎಲ್ಲ ತರ ಚೆಕ್ ಮಾಡಿದ್ರ.
ಇದು ನೀ ನನಗೆ ಮಾತಾಡಿದೇನಂದ್ರೆ ಮಾತಿಗೆ ಮಾತು ಹೇಳತ್ತೀನಿ ನಿನಗ.
ಹೌದು, ಹೇಳೋನ್ ಬಿಡಬೇಡ.
ಎಲ್ಲಾ ತರ ಚೆಕ್ ಆತು, ಎಲ್ಲಾನ ಆತು.
ಹಾ,
ಆದ್ರೂ ಅಲ್ಲಿ ಡಾಕ್ಟರ್ ತಿಗಳು ಏನಂದ್ರು, ಇಲ್ಲಪ್ಪ ಇದು ಯಾಕೋ ಜರನ ಕೆಲಸ ಕೊಡಂಗ್ ಕಾಣಂಗಿಲ್ಲ, ಒಂದ್ ಜರ ನಿನ್ನ ಒಳಗ ಒಂದೊಂದು ಕೆಲಸ ಕಮ್ಮಿ ಅದಾವ.
ಏನ್ ಮಾಡ್ತಾರೋ? ಹಾ, ಹೌದು ಹೌದಲ್ಲ, ಹೌದು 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 ಬರ್ತಾವ.
ಹಾ, ಅವ ಅಂಡಾನು ಅಂತ ಹೇಳಿ ಬರ್ತಾವ, ಅವ ಒಂದ್ ಜರ ನಿನ್ನ ಒಳಗ ಕಮ್ಮಿ ಅದಾವು.
ಹೌದು, ಹಾ,
ಅದಕ್ಕ ನಮ್ಮಲ್ಲಿ ಹನ್ನೆರಡು ಸಾವಿರದ ಒಂದೊಂದು ಇಂಜೆಕ್ಷನ್ ಅದಾವ.
ಅದಾವಲ್ಲ.
ಮಾತು ವಿಚಾರ ಮಾಡ್ರಿ ದೈವದವ್ರ, ಅವ ಹೇಳಿದ ಮಾತು ಹೇಳತ್ತೀನಿ.
ಏ ಹೇಳಬೇಕ
ಹನ್ನೆರಡು ಸಾವಿರದ ಒಂದೊಂದು ಇಂಜೆಕ್ಷನ್ ಅದಾವ.
ಅದಾವ.
ಅವ ಮೂರು ತಿಂಗಳ ಒಂದೊಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋರಿ, ಮೂರು ತಿಂಗಳಿಗೆ ಹನ್ನೆರಡು ಸಾವಿರದ ಒಂದೊಂದ.
ಹಾ, ಹೌದು,
ಹನ್ನೆರಡು ಸಾವಿರದ ಒಂದೊಂದು ಇಂಜೆಕ್ಷನ್ ಅಕ್ಕಿಗೆ ಮಾಡಿದ ಬಳಕ ಅಕ್ಕಿ ಹೊಟ್ಲೆ ಆಗ್ತಿದ್ದಳಂದ್ರ ನಿನ್ನ ಇಂಜೆಕ್ಷನ್ ಕ್ಯಾನ ಬೆಂಕಿ ಹತ್ತೈತೇನೋ?
ಹಾ, ಇದನ್ನ ಹೇಳ ಬಸ್ಸು ನೋಡು,
ಹನ್ನೆರಡು ಸಾವಿರ ಕೊ ಹನ್ನೆರಡು ಸಾವಿರ ಕೊಟ್ಟ ಇಂಜೆಕ್ಷನ್, ಅಲ್ಲಿ ಇಂಜೆಕ್ಷನ್ ಅವು ಬೇರೆ, ಅವು ಚಾಪ್ ಹೆಂಗ, ಅವು ಹಿಡಿದಿಟ್ಟು ಫ್ರೀಜ್ನಾಗ ಇಟ್ಟದ ಬೀಜ ಅವು ಬೇರೆ.
ಹೊರಗಿನ ಛಾಪ ಹೆಂಗ್ರಿ? ಹೌದು ಹೌದಲ್ಲ.
ಯಾರಾದ್ರೆ ಸಿಕ್ಕ ಇವ್ ಫೋಟೋ ಹಾಕೊಂಡು ತಿರ್ಗಾವ್ ನಾ ಅಪ್ಪಾರಿ.
ನೋಡ್ರಿ, ನನಗೆ ಹುಟ್ಟೈತೆ ನಾವು.
ಅವು ಇಂಜೆಕ್ಷನ್ ಅಲ್ಲಿ ಇರು, ಆ ಇಂಜೆಕ್ಷನ್ ಅವು ಬೇರೆ.
ಹೌದಲ್ಲ,
ಯಾರಾದ್ರೆ ಸಿಕ್ಕ ಮೇಲೆ ಯಾರಾದ್ರೆ ಫೋಟೋ ಹಾಕೊಂಡು ತಿರುಗು ಚಟ ಮಾಡ್ಲಕ್ ಹೋಗಬೇಡ.
ಮಾಡಬೇಡ ಬಸ್ಸು.
ನಿಂದ ಸಿಕ್ಕ ಇಟ್ಕೋ, ಆಯ್ತೇನ್ರಿ ಅಪ್ಪ ಆಗು ಹೆಸರು ತಗೋ.
ಹೌದು ಹೌದಲ್ಲ.
ಹನ್ನೆರಡು ಸಾವಿರ ರೂಪಾಯಿ ಇಂಜೆಕ್ಷನ್ ಮಾಡಿ ನಾ ಅಪ್ಪ ಆಗೇನಿ ಅಪ್ಪ ಆಗೇನಿ ಅಂದ್ರೆ ನಾದ ಕಬ್ಲಿ ಇಲ್ಲ.
ಇಲ್ಲ ಏ ಹಂಗ್ರಿ?
ಹೆಂಗ ಜರ್ಸಿ ದನಗಳಿಗೆ ತುಂಬಿದಂಗಾಗಲ ಐತಿ ಈಗಿನ ದನಮಾನ ದಿನಮಾನದೊಳಗ.
ಹೌದು ಹೌದು ಹೌದು.
ಅದಕ್ಕ ಸುಮ್ಮ ಇವೆಲ್ಲ ಮಾತಾಡ್ಸ್ಕೊಲಕ್ ಹೋಗಬೇಡ, ಮಾತಾಡಬೇಡ.
ಹಾ,
ಅದಕ್ಕ ಇರ್ಲಿಪ್ಪ, ನೀ ಹೇಳಿದ ಮಾತಿಗೆ ಸುಮ್ಮ ಒಂದು ಮಾತು ನಿನಗೆ ಹೇಳ್ಬೇಕಾಗೈತಿ.
ಮಾತಾಡ್ಬೇಡ ಹೊತ್ತಮ್ಮ. ಹಾ, ಹೌದು ಏ
ಈಗೇನ್ ಹೇಳತಿ, ಒಟ್ಟ ಹೆಣ್ಣಂದ್ರ ಕಮ್ಮಿ ಐತಿ, ಎಲ್ಲ ನಮ್ಮ ಪರಮಾತ್ಮನಿಂದ ಹುಟ್ಟೈತಿ ಅಂತ ನೀ ಹೇಳ್ತಿ.
ಅಂತ ಹೇಳ್ತಾನೆ ಅವ.
ಅದಕ್ಕ ಸಾವಳಗಿ ದಸ್ತಗಿರಿ ಸಾಹೇಬ್ರು ಏನ್ ಹೇಳ್ಯಾರು?
ಏನಂತ ಹೇಳ್ತಾರ ಸಾವಿರ ಗುರುಗಳು?
ಆದಿಯುಗ ಹಿಡದ ಆದಿಶಕ್ತಿ ಎದ್ದ
ಹೌದಲ್ಲ.
ಏ ಓದಿ ನೋಡವೇ ದಿನ ಗೊಟ್ಟ, ವಾದ ವಿವಾದ ನಡೆಸಿದ್ವು ಆಡಮೋಟ, ನಿನ್ನ ಕಸಮೊಳ ಹಾಡಂಗ ನೋಡಿ ನಿಗಟ್ಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಹೌದಲ್ಲ.
ಏ ಕೊಳ್ಳಾಗ ಕಟ್ಟ್ಯಾರ ಹಳಿ ಮ್ಯಾಟ ತಿಂದಿಯೋ.
ಹಾಗೆ ಆಗ ಹಾಗೆ
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ. ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ. ಪರಬ್ರಹ್ಮ ಹುಟ್ಟಿ
ಬಂದ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದವ.
ಹೇ ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಿಸಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಾಂಟ. ಏ ಹರದಿ ಹೃದಯದಿ ಹರ ಜನಸಿದ್ದ ಕಾರೇ.
ಏನಾಯ್ತವ?
ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ ಕಿವಿ ಕ್ವಾಟ. ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ.
ಕಿವಿ ಕ್ವಾಟ.
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದವ.
ಹೇ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟ್ ಪಾಠ. ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಏ.